ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ತುಂಬಾ ಗ್ಯಾಪ್ ಆಗಿತ್ತು ವಿಡಿಯೋಸ್ಗಳನ್ನ, ಸ್ಟಿಚಿಂಗ್ ವಿಡಿಯೋಗಳನ್ನ ಬಿಟ್ಟಿಲ್ಲ. ಎಲ್ಲ ಕೇಳ್ತಾ ಇದ್ರು, ಮ್ಯಾಮ್ ಯಾಕೋ ಸ್ಟಿಚಿಂಗ್ ವಿಡಿಯೋಗಳು ಆಗ್ತಾ ಇಲ್ಲ ಯಾಕೆ ಮ್ಯಾಮ್ ಅಂತ. ನಂದು ಪರ್ಸನಲ್ ಕೆಲಸಗಳು ನಡೀತಾ ಇತ್ತು, ಹಾಗಾಗಿ ನಾನು ನಿಮಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಕ್ಲಾಸಸ್ ಮಾಡ್ಕೊಂಡು ಹೋಗ್ತಾ ಇದ್ದೆ, ಸ್ಟಿಚಿಂಗ್ ಎಲ್ಲ ಇತ್ತು. ಅದ್ರ ಜೊತೆಗೆ ನಂದು ಪರ್ಸನಲ್ ಕೆಲಸ ಇತ್ತು. ಏನಪ್ಪ ಪರ್ಸನಲ್ ಕೆಲಸ ಅಂತಿದ್ದೀರಾ? ಖಂಡಿತ ನಿಮ್ಮ ಜೊತೆ ಅದನ್ನ ವಿಷಯನ ಶೇರ್ ಮಾಡಲೇಬೇಕು. ಏನಪ್ಪ ಅಂತಂದ್ರೆ, ನಾನು ತುಂಬಾ ವರ್ಷಗಳಿಂದ ನನಗೆ ಒಂದು ಆಸೆ ಇತ್ತು. ಏನಪ್ಪ ಅಂತಂದ್ರೆ, ನನ್ನ ಹತ್ರ ಸಾವಿರಾರು ಜನ ಕ್ಲಾಸಸ್ನ ಕಲ್ತಿದ್ರು. ಅವ್ರಿಗೆಲ್ಲ ನಾನು ಸರ್ಟಿಫಿಕೇಟ್ಗಳನ್ನ ಕೊಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಯಾಕಂದ್ರೆ ಇವಾಗೆಲ್ಲ ಲೋನ್ಗಳೆಲ್ಲ ಬಿಟ್ಟಿದ್ದಾರೆ, ಮತ್ತೆ ಇದು ಮಿಷನ್ಗಳು ಕೊಡ್ತಾ ಇದ್ದಾರೆ, ಲೋನ್ಗಳು ಕೊಡ್ತಾ ಇದ್ದಾರೆ. ಮ್ಯಾಮ್ ನೀವು ಕ್ಲಾಸ್ ಕಲ್ತಿದ್ದೀವಲ್ಲ, ಸರ್ಟಿಫಿಕೇಟ್ ಕೊಡಿ ಅಂತ ತುಂಬಾ ಜನ ಕೇಳೋರು. ಬಟ್ ನನಗೆ ಕೊಡೋಕ್ಕಾಗ್ತದೆ, ಯಾಕಂದ್ರೆ ನಮ್ದು ಏನು ರಿಜಿಸ್ಟರ್ ಏನು ಆಗಿರ್ಲಿಲ್ಲ ಅಲ್ಲ. ಸುಮ್ಮನೆ ಕ್ಲಾಸ್ ಮಾಮೂಲಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಂದಷ್ಟೇ ಸರ್ಟಿಫಿಕೇಟ್ ಇತ್ತು, ನಾನು ಕಲ್ತಿದ್ದೆ, ಅಲ್ಲಿ ಸರ್ಟಿಫಿಕೇಟ್ ಬಂದಿತ್ತು, ಬೇರೆಯವ್ರಿಗೆ ಕೊಡೋಕ್ಕಾಗ್ತಾ ಇರ್ಲಿಲ್ಲ. ತುಂಬಾ ಕೊರಗಿತ್ತದು. ಏನಾದ್ರೂ ಮಾಡಬೇಕು ಮಾಡಬೇಕು, ಹೆಣ್ಮಕ್ಳಿಗೆ ಅದೊಂದು ಸರ್ಟಿಫಿಕೇಟ್ ಕೊಡೋ ಥರ ಮಾಡಬೇಕು ಅಂತ 10 ವರ್ಷದಿಂದ ಅನ್ಕೊಂತಾ ಇದ್ದೆ, ಬಟ್ ಮಾಡೋಕ್ಕಾಗಿರ್ಲಿಲ್ಲ. ಇವಾಗ ನಾನು ಆ ಸರ್ಟಿಫಿಕೇಟ್ ಕೊಡೋ ಥರ ಒಂದು ಸಂಸ್ಥೆನ ಓಪನ್ ಮಾಡ್ತಾ ಇದ್ದೀನಿ. ಆ ಸಂಸ್ಥೆ ಹೆಸರು ಏನ್ ಗೊತ್ತಾ? ಚೇತನ ಸ್ವ ಉದ್ಯೋಗ ಸಂಸ್ಥೆ. ಅಂದ್ರೆ ಹೆಣ್ಮಕ್ಳೇನೆ ಒಬ್ರಿಗೆ ಉದ್ಯೋಗ ಕೊಡೋ ಥರ ನಾವು ಕ್ಲಾಸಸ್ನ ರೆಡಿ ಮಾಡಬೇಕು ಅಂತ ಒಳ್ಳೆ ಥಿಂಕಿಂಗ್ ಅಲ್ಲಿ ಇಟ್ಕೊಂಡು ನಾವು ಶುರು ಮಾಡ್ತಾ ಇದ್ದೀವಿ. ಆಶೀರ್ವಾದ ಮಾಡಬೇಕು, ತುಂಬಾ ಜನ ಆಶೀರ್ವಾದ ಮಾಡ್ಬೇಕು. ಯಾಕಂದ್ರೆ ಇದು ಹೆಣ್ಮಕ್ಳಿಗೋಸ್ಕರನೇ ಮಾಡ್ತಾ ಇರೋದು. ಮುಂದೆ ಮುಂದೆ ಕಲ್ತ್ಕೊಂಡು ಅವರು ಅವ್ರ ಕಾಲ್ ಮೇಲೆ ನಿಂತ್ಕೊಳ್ಳೋದು ಅಷ್ಟೇ ಅಲ್ಲದೆ ಅವರು ಹತ್ತಾರು ಜನಕ್ಕೆ ಕೆಲಸ ಕೊಡೋ ರೀತಿ ಬೆಳೆಸ್ಬೇಕು ಅಂತ ತುಂಬಾ ಕನಸಿತ್ತು. ಇವಾಗ ಈಡೇರ್ಸೋಣ ಅಂತ ಹೊರಟಿದೀವಿ. ನಾವ್ ಹೆಂಗಪ್ಪ ಹತ್ತಾರು ಜನ ಕೆಲಸ ಕೊಡೋಕ್ಕಾಗತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೆಣ್ಮಕ್ಳು ಮನ್ಸ್ ಮಾಡಿದ್ರೆ ಏನ್ರಲ್ಲ, ಹತ್ತಾರು ಜನಕ್ಕೇನೋ ನೂರಾರು ಜನಕ್ಕೂ ನಾವು ಕೆಲಸ ಕೊಡ್ಬೋದು. ಕೆಲ್ಸನ ಕೊಡೋ ರೀತಿ ನಾವು ಬೆಳಿಬೋದು ಕೂಡ. ಆದ್ರೆ ಮಾಡೋ ಶಕ್ತಿ, ಮಾಡೋ ಕಲೆ ನಮ್ಮಲ್ಲಿ ಗೊತ್ತಿರ್ಬೇಕು. ಫಸ್ಟ್ ನಾವು ಪ್ರಿಪೇರ್ ಆಗ್ಬೇಕು. ಒಂದು ಕೆಲಸ, ಟೈಲರಿಂಗ್ ಕೆಲಸ ಆಗಿರ್ಲಿ, ಬ್ಯೂಟಿಷಿಯನ್ ಕೆಲಸ ಆಗಿರ್ಲಿ, ಆರಿ ವರ್ಕು, ಕುಚ್ ಕ್ಲಾಸ್, ಪ್ರತಿ ಒಂದು ನೀವು ಕಲ್ತ್ಕೊಂಡು ಹತ್ತಾರು ಜನ ಕೆಲ್ಸಕ್ಕೆ ಇಟ್ಕೊಂಡು ನೀವು ಅವ್ರಿಗೆ ಕೆಲಸನ ಕೊಡ್ತಾ ಹೋಗ್ಬೋದು. ಯಾವ ರೀತಿನಪ್ಪ ಅಂತಂದ್ರೆ, ಫಸ್ಟ್ ನಾವ್ ಇದನ್ನ ಶುರು ಮಾಡ್ತಾ ಇರೋದು ಏನಪ್ಪ, ಬರೀ ನಂದು ಇಷ್ಟು ದಿನ ಟೈಲರಿಂಗ್ ಕ್ಲಾಸ್ ಅಷ್ಟೇ ಇತ್ತಲ್ವಾ, ಅದ್ರ ಜೊತೆಗೆ ಇವಾಗ ನಾವು ಬ್ಯೂಟಿಷಿಯನ್ ಕ್ಲಾಸು, ಆಮೇಲೆ ಮೇಕಪ್ ಕ್ಲಾಸು, ಆರಿ ವರ್ಕ್ ಅದು ಸಾರಿ ಸ್ಯಾರಿ ಡ್ರಾಪಿಂಗ್ ಕ್ಲಾಸ್, ಹೇರ್ ಸ್ಟೈಲು, ಪ್ರತಿ ಒಂದನ್ನು ಕ್ಲಾಸಸ್ ಶುರು ಮಾಡಿದ ವಿಡಿಯೋ ಕೂಡ ಹಾಕಿದ್ದೆ ಆಲ್ರೆಡಿ, ಶುರು ಮಾಡ್ತಾ ಇದೀವಿ ಅಂತ. ಆದ್ರೆ ಅದನ್ನ ಮಧ್ಯದಲ್ಲಿ ನಾನು ಗ್ಯಾಪ್ ತಗೊಂಡಿದ್ದೆ, ಪೋಸ್ಟ್ಪೋನ್ ಮಾಡಿದ್ದೆ. ಯಾಕಪ್ಪ ಅಂತಂದ್ರೆ ಬರೀ ಕಲಿಸ್ತೀವಿ ಕಳಿಸ್ತೀವಿ, ಓಕೆ ಡನ್, ಅವರು ಕಲಿತಾರೆ ಹೋಗ್ತಾರೆ. ಆದ್ರೆ ಅವರು ಕಲ್ತಾದ್ಮೇಲೆ ಏನ್ ಮಾಡ್ಬೇಕು ಅಲ್ವಾ? ಹಂಗಾಗಿ ಸುಮ್ಮನೆ ಮೇಡಮ್ ನಾವು ಕಲ್ತ್ಕೊಂಡ್ವಿ, ಅಷ್ಟೊಂದು ದುಡ್ಡು ಕೊಟ್ಟು ಕಲ್ತ್ಕೊಂಡ್ವಿ, ನಮ್ಗೆ ಆರ್ಡ್ರುಗಳೇ ಬರ್ತಾ ಇಲ್ವಲ್ಲಪ್ಪ, ಏನ್ ಮಾಡೋದು ಅಂತ ಅನ್ಕೊಂತಾರೆ ಅನ್ನೋ ಕಾರಣಕ್ಕೆ ಆದ ಆರ್ಡ್ರ್ ಬಂದವ್ರನ್ನ ನಮ್ಮದೇ ಒಂದು ಸಂಸ್ಥೆಯಲ್ಲಿ ಅವ್ರನ್ನ ಮೆಂಬರ್ ಮಾಡ್ಕೊಂಡು ಆದಷ್ಟು ನಮ್ಮ ಹತ್ರ ಬಂದವ್ರಿಗೆ ಆ ಆರ್ಡ್ರ್ಗಳನ್ನ ಕೆಲಸನೂ ಅವ್ರಿಗೆ ಕೊಡೋ ರೀತಿ ನಾವು ಬೆಳೆಸ್ತಾ ಇದೀವಿ. ಮುಂದೆ ಈಗ ಸ್ಟಾರ್ಟಿಂಗ್ ಚಿಕ್ಕ ಪಾಪವಾಗಿ ಬೆಳೀತಾ ಇದೆ, ಅದು ಬೆಳೀತಾ ಬೆಳೀತಾ ದೊಡ್ಡದು ಹಾಗೇ ಆಗುತ್ತೆ. 100% ಮಾಡ್ತೀವಿ, ಅದಂತೂ ಗ್ಯಾರಂಟಿ. ಯಾಕಂದ್ರೆ ನಿಮ್ಗಳೆಲ್ಲರ ಆಶೀರ್ವಾದನ ಸಿಗುತ್ತೆ ಅಂತ ನನ್ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ಒಳ್ಳೇದ್ ಮಾಡ್ತೀವಿ ಅಂತ ಹೊರಟಾಗ ದೇವರು ಆಶೀರ್ವಾದ ಮಾಡ್ತಾನೆ, ಜನಗಳು ನೀವು ಕೂಡ ಆಶೀರ್ವಾದ ಮಾಡ್ತೀರಲ್ವಾ.
ಮುಂದೆ ಮುಂದೆ ಹೆಣ್ಮಕ್ಳು ಅಷ್ಟೇ, ನಾವೇನಾದ್ರೂ ಮಾಡ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೊರಟಾಗ ನಾವು ಮುನ್ನುಗ್ತಾ ಹೋಗ್ಬೇಕು ಒಳ್ಳೆ ರೀತಿಲಿ. ಇವಾಗ ಪ್ರತಿಯೊಬ್ಬರಿಗೂ ನಾವಿಲ್ಲಿ ಕೆಲಸನ ಕಲಿಸ್ತಾ ಇದೀವಿ. ಫಸ್ಟ್ ಕಲಿಸ್ತೀವಿ, ಅವ್ರು ಕಲ್ತ್ಕೊಂಡ್ರೆ ತಾನೇ ಅವ್ರು ಬೇರೆಯವ್ರಿಗೆ ಕೆಲಸ ಕೊಡೋಕೆ ಸಾಧ್ಯ. ಫಸ್ಟ್ ಯಾವ್ಯಾವ ಕ್ಲಾಸ್ ಇರುತ್ತೆ ಅಂತ ಫಸ್ಟ್ ಕ್ಲಿಯರ್ ಮಾಡ್ಬಿಡ್ತೀನಿ. ಇವಾಗ ಶುರು ಆಗ್ತಾ ಇರೋದು ಸ್ಟಾರ್ಟಿಂಗು ಮಾಮೂಲಿ ನಮ್ದು ಟೈಲರಿಂಗ್ ಕ್ಲಾಸ್ ಅಂತೂ ಇದ್ದೇ ಇರುತ್ತೆ. ಅದನ್ನ ಕಂಪಲ್ಸರಿ ಹೆಣ್ಣು ಮಕ್ಕಳು ಕಲೀಲೇಬೇಕು. ಅದ್ರ ಜೊತೆಗೆ ಬರೀ ಕಲ್ಸೋದಷ್ಟೇ ಅಲ್ಲ ಕಣ್ರೋ, ಮೈನು ಸರ್ಟಿಫಿಕೇಟ್ ಕೂಡ ಸಿಗ್ತಾ ಇದೆ ನೋಡು. ಅದನ್ನ ಹೇಳಬೇಕು ನಾನು. ಮೈನು <laughs> ಸರ್ಟಿಫಿಕೇಟ್ ಪ್ರತಿ ಒಂದಕ್ಕೂ ನಮ್ಮ ಸಂಸ್ಥೆ ಕಡೆಯಿಂದ ಸರ್ಟಿಫಿಕೇಟ್ ಸಿಗುತ್ತೆ. ಇದಕ್ಕೆ ಟೈಲರಿಂಗ್ ಕ್ಲಾಸ್ಗೂ ಸರ್ಟಿಫಿಕೇಟು, ಆರಿ ವರ್ಕ್, ಪ್ರತಿ ಒಂದು ಕ್ಲಾಸಸ್ ನೀವೇನೇ ನಮ್ಮ ಕ್ಲಾಸಲ್ಲಿ ಕಲಿತೀರೋ ಅಷ್ಟಕ್ಕೂ ಸರ್ಟಿಫಿಕೇಟ್ ಸಿಗುತ್ತೆ. ಸರ್ಟಿಫಿಕೇಟ್ ಸಿಕ್ಕಿದ್ರೆ ಏನು ಅನುಕೂಲ ಇದೆ ಗೊತ್ತಾ? ತುಂಬ ಜನಗಳಿಗೆ ಅದು ಒಂದು ಅವಶ್ಯಕತೆ ಇದೆ. ಎಷ್ಟೋ ಜನ ಕಲ್ತಿದ್ದಾರೆ, ಆದರೆ ಯಾರೋ ಎಷ್ಟೋ ಜನಗಳ ಹತ್ರ ಸರ್ಟಿಫಿಕೇಟ್ ಇಲ್ಲ. ಒಂದು ಎಲ್ಲೋಗ್ತೀರಾ, ಈ ಒಂದು ಶಾಪ್ ಓಪನ್ ಮಾಡ್ಕೊಂಡಿರ್ತೀರಾ, ನೀವು ಎಲ್ಲಿ ಕಲ್ತ್ರಿ, ಎಷ್ಟು ವರ್ಷದಿಂದ ಕಲ್ತಿದ್ದೀರಾ, ಏನ್ ನೆನ್ನೆ ಮೊನ್ನೆ ಕಲ್ತ್ರಾ, ಇಲ್ಲ ಎಷ್ಟು ವರ್ಷದಿಂದ ಕಲ್ತಿರಿ? ಇವಾಗ ಕೇಳಿದ್ರೆ ಸರ್ಟಿಫಿಕೇಟ್ ಕೇಳಬೇಕು. ನಮ್ಮ ಸರ್ಟಿಫಿಕೇಟ್ ಇಲ್ಲಿ ಹಾಕಿದೀವಿ ನೋಡಿ, ಅಲ್ಲಿ ಹಾಕಿರೋದನ್ನ ಇರೋದು ಎಷ್ಟು ವರ್ಷದಿಂದ ಕಲ್ತಿದ್ದೀರಾ. ಆಕ್ಚುಲಿ ನಾನು ಕಲ್ತು ಭಾಳ ವರ್ಷ ಆಯ್ತು. ಇದು ಈ ಕೋರ್ಸ್ ಮಾಡಿ ಮೊನ್ನೆ ಅಂದ್ರೆ ಒಂದು 3-4 ವರ್ಷದಿಂದ ಇದು ಮಾಡ್ಕೊಂಡಿದ್ದು ಫ್ಯಾಷನ್ ಡಿಸೈನ್ದು. ಅಂದ್ರೆ ನಾನು ಕಲ್ತು 10 ವರ್ಷ 12 ವರ್ಷದಿಂದ ಕ್ಲಾಸೇ ಮಾಡ್ತಾ ಇದ್ದೀನಿ ಅಂದ್ರೆ 12-13 ವರ್ಷದಿಂದ ಕ್ಲಾಸಸ್ ನಾನು ಕಲ್ತಿರೋದು. ಬಟ್ ಅವಾಗ ನಮಗೆ ಸರ್ಟಿಫಿಕೇಟ್ ಇರಲಿಲ್ಲ. ನಾನು ಇದು ಕ್ಲಾಸ್ ಸರ್ಟಿಫಿಕೇಟ್ ಕೋರ್ಸ್ ಇದಕ್ಕೋಸ್ಕರ ಫ್ಯಾಷನ್ ಡಿಸೈನ್ ಕೋರ್ಸ್ ಮಾಡಿದಾಗ ನಂಗೆ ಸರ್ಟಿಫಿಕೇಟ್ ಸಿಕ್ಕಿದ್ದು. ನಾನು 13-14 ವರ್ಷದಿಂದ ನಾನು ಕಲ್ತಿದ್ ಲೆಕ್ಕ ಬರಲಿಲ್ಲ. ಈ ಸರ್ಟಿಫಿಕೇಟ್ ಇರೋದು ನಾನು ಇವಾಗ ಕಲ್ಸಿರೋದು ಮಾತ್ರ ಲೆಕ್ಕ ಬರುತ್ತೆ ಅಲ್ವಾ? ಹಂಗಾಗಿ ನಮ್ಮ ಹತ್ರ ಸರ್ಟಿಫಿಕೇಟ್ ಇತ್ತು ಅಂದ್ರೆ ನಾವು ಎಷ್ಟು ವರ್ಷದಿಂದ ಕಲ್ತಿದೀವಿ ಒಂದು, ಅದ್ರ ಜೊತೆಗೆ ನಮಗೆ ಬ್ಯಾಂಕ್ಗಳಲ್ಲಿ ಲೋನ್ ಕೂಡ ಕೊಡ್ತಾರೆ. ಹೆಣ್ಮಕ್ಳಿಗೆ ನಾವೇನಾದ್ರೂ ಒಂದು ಅಂಗಡಿ ಮಾಡ್ತೀವಿ ಅಂತಲೋ, ಒಂದು ವ್ಯಾಪಾರ ಶುರು ಮಾಡ್ತೀವಿ ಅಂತಲೋ ನಮ್ಮ ಸರ್ಟಿಫಿಕೇಟ್ ತಗೊಂಡೋಗಿ ಕೊಟ್ರೆ, ಸರ್ ಬ್ಯಾಂಕ್ಗಳಲ್ಲಿ ನಾವು ಸರ್ ಹಿಂಗೆ ನಮ್ಮ ಹತ್ರ ಟೈಲರಿಂಗ್ ಕ್ಲಾಸ್ ಕಲ್ತಿದೀವಿ, ನಮ್ಮ ಹತ್ರ ಸರ್ಟಿಫಿಕೇಟ್ ಇದೆ, ನಾವು ನಮಗೆ ಲೋನ್ ಬೇಕು, ನಾವೇನಾದ್ರೂ ಅಂಗಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದೀವಿ, ಇಲ್ಲ ನಾವು ಏನಾದ್ರು ಒಂದು ವ್ಯಾಪಾರ ಮಾಡಬೇಕು ಅಂತಿದೀವಿ, ಅಂದ್ರೆ ಟೈಲರಿಂಗ್ ಸಂಬಂಧಪಟ್ಟಿದ್ದು ಏನಾದ್ರು ವ್ಯಾಪಾರ ಮಾಡಬೇಕು ಅಂತಿದೀವಿ ಅಂತ ಕೊಟ್ಬಿಟ್ಟು ಲೋನ್ ತಗೊಂಡು ನೀವು ಅಂಗಡಿಗಳನ್ನ ಮಾಡ್ಕೊಂಡು ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೋದು. ಅಂಗಡಿ ಮಾಡ್ಕೊಂತ ಮಾಡ್ಕೊಂತ ಅದ್ರೊಳಗಡೆ ಏನಾದರೂ ಒಂದು ವ್ಯಾಪಾರ ಶುರು ಮಾಡ್ಕೊಂಡು ಸ್ಯಾರಿ ವ್ಯಾಪಾರ ನೋಡಿ, ನಂದು ಎಷ್ಟು ಬಿಸ್ನೆಸ್ಗಳು ಹಿಂಗೆ ಮಾಡ್ಕೊಂಡಿರೋದು. ನಾನು ಮನೇಲಿ ಕುತ್ಕೊಂಡು ಮಾಡ್ಕೊಂಡಿದ್ದಿದ್ದು ಬಿಸ್ನೆಸ್ನ ಇವಾಗ ಎಷ್ಟು ದೊಡ್ಡ ಮಟ್ಟಿಗೆ ಬೆಳೆಸ್ತಾ ಇದ್ದೀನಿ ಅಂತಂದ್ರೆ, ಇದೆಲ್ಲ ಶುರುವಾಗಿದ್ದು ನನ್ನ ಮನೆಯಿಂದಲೇ. ಒಂದೇ ಸಲ ನಾನು ಅಂಗಡಿ ಮಾಡ್ಕೊಂಡಿಲ್ಲ. ಒಂದು ವರ್ಷ ಮನೇಲಿ ಮಾಡ್ಕೊಂಡು ಅಲ್ಲೇನೆ ಕ್ಲಾಸ್ ಶುರು ಮಾಡಿ ಅಲ್ಲೇನೆ ಚಿಕ್ಕದಾಗಿ ಒಂದು ವ್ಯಾಪಾರ, ಇದು ಬಿಸ್ನೆಸ್ ಮೊದಲಿಂದಲೂ ಮನೇಲೇ ವ್ಯಾಪಾರ ಮಾಡ್ಕೊಂಡೇ ಶುರು ಮಾಡಿದ್ದು. One by one one by one ಮಾಡ್ಕೊಂಡು ಮಾಡ್ಕೊಂಡು ಇಷ್ಟು ವರ್ಷ ಆಯ್ತು ನೋಡಿ. 10 ವರ್ಷ ಹೊತ್ತಿಗೆ ಇಲ್ಲಿವರೆಗೂ ಬಂದಿರೋದು. ನಿನ್ನೆ ಮೊನ್ನೆ ಬಂದವಳಲ್ಲ ನಾನು. ಒಂದೇ ಸಲ ಬಂದಿದ್ರೆ ಅದು ದಬಕ್ಕಂತ ಬಿದ್ದೋಗ್ಬಿಡ್ತಿದ್ದೆ. ಹಂತ ಹಂತವಾಗಿ ಹಂತ ಹಂತವಾಗಿ ಇಂಪ್ರೂವ್ ಆಗ್ತಾ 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 ಮೇಲೆ ಬಂದಿರೋದ್ರಿಂದ ನಾನು ಗಟ್ಟಿಯಾಗಿ ನಿಂತ್ಕೊಂಡು ನಿಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಆಗಿ ನಾನು ನಿಮ್ಗೆ ಹೇಳೋ ಥರ ನಾನು ರೆಡಿಯಾಗಿರೋದ್ರಿಂದ ನನ್ಗೆ ಅದು ಅನುಭವ ಆಗಿದೆ. ಒಂದೊಂದು ಹಂತದಲ್ಲೂ ಒಂದೊಂದು ಅನುಭವ ಆಗಿರೋದ್ರಿಂದ ನನಗೆ ಗಟ್ಟಿಯಾಗಿ ನಿಂತಿದ್ದೀನಿ. ಮತ್ತೆ 10 ಜನ ಅಲ್ಲ 1000 ಜನ ಕೆಲಸ ಕೊಡೋ ಶಕ್ತಿ ನನಗಿದೆ ಅಂತ ನಾನು ಕಾನ್ಫಿಡೆನ್ಸಲ್ಲಿ ಹೇಳಬಲ್ಲೆ. ಯಾಕೆಂದ್ರೆ ನಾನು ಅದನ್ನ ಮಾಡೇ ಮಾಡ್ತೀನಿ, ಬಿಡಲ್ಲ.
ಇವಾಗ ಒಂದು 50 ಜನಕ್ಕಾಗಲಿ 100 ಜನಕ್ಕಾಗಲಿ ಒಂದೊಂದಾಗಿ ಹಂತ ಹಂತವಾಗಿ ಹೋಗ್ತಾ ಹೋಗ್ಬೇಕು ಅಲ್ವಾ? ಅದಕ್ಕೆ ಇವಾಗ ನಮ್ಮ ಹತ್ರ ಕಲ್ತವ್ರಿಗೆ ಆದಷ್ಟು ನಾವು ಆದಷ್ಟು ಕಲ್ತವ್ರಿಗೆ ಒಂದು ನಮ್ಮ ಸಂಸ್ಥೆಯಲ್ಲಿ ಅವ್ರನ್ನ ಮೆಂಬರ್ ಮಾಡ್ಕೊಂಡು ಅವ್ರಿಗೆ ಅದೊಂದು ಕೆಲಸ ಕೊಡಬೇಕು ಅಂತ ಕೂಡ ನಾವು ಡಿಸೈಡ್ ಮಾಡಿದ್ವಿ. ಅದು ಮುಂದೆ ಹೇಳ್ತೀನಿ, ಕೊಟ್ಟೇ ಕೊಡ್ತೀವಿ ಅನ್ನೋದಕ್ಕಿಂತ ಮಾಡಿ ತೋರಿಸ್ಬೇಕೇ ಹೊರತು ಇದು ನಾನು ಫಸ್ಟೇ ಹೇಳ್ಬೋದಿತ್ತು ಅವತ್ತು ಪೋಸ್ಟ್ಪೋನ್ ಆದಾಗ್ಲೇ, ಯಾ ಪೋಸ್ಟ್ಪೋನ್ ಆಯ್ತು ಕಂಡ್ರೋ ಹಿಂಗೆ ಮಾಡ್ತಾ ಇದೀನಿ ಅಂತ ಹೇಳ್ಬೋದಿತ್ತು. ನಾನು ಹೇಳಲಿಲ್ಲ. ಕಾರಣ ಏನು ಗೊತ್ತಾ, ಮಾಡಿ ತೋರಿಸಿ ಹೇಳ್ಬೇಕೇ ಹೊರತು ಫಸ್ಟೇ ಕೊಚ್ಕೋಬಾರ್ದು ಅನ್ನೋಕ್ಕೋಸ್ಕರ, ಸರಿ ಹೇಳ್ಕೋಬಾರ್ದು ಅನ್ನೋಕ್ಕೋಸ್ಕರ ನಾನು ಹೇಳಲಿಲ್ಲ. ಪೋಸ್ಟ್ಪೋನ್ ಆಯಿತು ಅಂತ ಅಷ್ಟೇ ನಾನು ಇಲ್ಲೇರಿಗೂ ಅಷ್ಟೇ ಗೊತ್ತಿತ್ತು, ವಿಡಿಯೋ ಕೂಡ ಮಾಡಲಿಲ್ಲ. ನಾನು ಇದ್ರದ ಮೇಕಪ್ ಕ್ಲಾಸ್ದು ಪೋಸ್ಟ್ಪೋನ್ ಮಾಡಿದ್ದೆ, ನಾನು ಕ್ಲಾಸಸ್ ಅವಾಗ ಶುರು ಮಾಡಲಿಲ್ಲ, ಈಗ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹಾಗಾಗಿ ಆ ಕ್ಲಾಸ್ನ ಶುರು ಮಾಡಲಿಲ್ಲ. ಈಗ ಎಲ್ಲದೂ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಕ್ಲಾಸಸ್ ಕೂಡ ಎಲ್ಲ ರೀತಿ ಕ್ಲಾಸ್ ಇದು ಮೇಕಪ್ ಕ್ಲಾಸಸ್ ಕೊಟ್ಟೆ ಅವಕ್ಕೂ ಕೂಡ ಸರ್ಟಿಫಿಕೇಟ್ ಸಿಗ್ತಾ ಇದೆ. ಮೇಕಪ್ ಕ್ಲಾಸ್ ಆಗಲಿ, ಇದು ಸ್ಯಾರಿ ಡ್ರಾಪಿಂಗು, ಹೇರ್ ಸ್ಟೈಲು ಮತ್ತು ಪಾರ್ಲರ್ ಕ್ಲಾಸ್, ಪ್ರತಿಯೊಂದು ಕ್ಲಾಸಸ್ಸು ನೆಕ್ಸ್ಟು ಕಂಟಿನ್ಯೂಸ್ ಆಗಿ ಹೋಗ್ತಾ ಹೋಗುತ್ತೆ. ನಿಮ್ಗೆ ಯಾರಾದರೂ ಕ್ಲಾಸಿಗೆ ಸೇರ್ಕೋಬೇಕು ಮ್ಯಾಮ್, ಹೌದು ನಾವು ಕಲ್ತ್ಕೊಂಡು ಚೆನ್ನಾಗಿ ಇಂಪ್ರೂವ್ ಆಗಬೇಕು ಅನ್ನೋದು ನಿಮ್ಗೆ ಅಂದ್ಕೊಂಡಿದ್ರೆ ಖಂಡಿತ ನಮ್ಮ ಕ್ಲಾಸಿಗೆ ಸೇರ್ಕೊಳ್ಳಿ. ನನ್ನ ನಂಬರ್ ಹಾಕಿದ್ದೀನಿ. ತುಂಬ ದಿನಗಳಿಲ್ಲ, ಇನ್ನೊಂದು ವಾರದಲ್ಲೇ ಕ್ಲಾಸ್ ಓಪನ್ ಆಗುತ್ತೆ. ಆದರೆ ಇವುಗಳು ನನ್ನ ಟೈಲರಿಂಗ್ ಕ್ಲಾಸ್ಗೆ ನೀವು ಯಾವಾಗ ಬೇಕಾದ್ರೂ ಸೇರ್ಕೋಬೋದು. ಆದರೆ ಮೇಕಪ್ ಕ್ಲಾಸ್ಗೆ ಇಷ್ಟು ಅಂತ ಮೆಂಬರ್ ಮಾಡಿರ್ತೀವಿ. ಅದ್ರ ಮೇಲ್ಪಟ್ಟವ್ರಿಗೆ ನೆಕ್ಸ್ಟ್ ಮಂತ್ಗೆ ಅವ್ರನ್ನ ತೊಗೊಂತೀವಿ ಹೊರತು ಈ ಮಂತಲ್ಲಿ ಅವ್ರನ್ನ ತೊಗೊಳಲ್ಲ. ನೀವು ಆದಷ್ಟು ಬೇಗ ಸೇರ್ಕೊಂಡವ್ರಿಗೆ ಮಾತ್ರ ಈ ಮೇಕಪ್ ಕ್ಲಾಸು, ಸ್ಯಾರಿ ಕ್ಲಾಸು ಮತ್ತು ಇದು ಹೇರ್ ಸ್ಟೈಲ್ ಕ್ಲಾಸಸ್ಗೆ ಲಿಮಿಟೆಡ್ ಮೆಂಬರ್ಸು. ಅದು ತುಂಬ ಜನ ನಮ್ಮ ಟೈಲರಿಂಗ್ ಕ್ಲಾಸ್ ಆದರೆ ಮಿಷನ್ ಇರುತ್ತೆ, ನಾನು ಹೇಳ್ಕೊಡ್ತಾ ಇರ್ತೀನಿ. ನಾನು ಎಷ್ಟು ಜನ ಬಂದರೆ ಇಲ್ಲಿ 30 ಜನ ಬರಲಿ, 20 ಜನ, ಅದು ಮಾಡಿ ಮೇಂಟೈನ್ ಮಾಡೋ ಕೆಪಾಸಿಟಿ ನನಗಿದೆ, ನಾನು ಮಾಡ್ಕೊಂಡು ಹೋಗ್ತೀನಿ. ಅದು ಹಾಗಲ್ಲ, ಅದಕ್ಕೆ ಇಷ್ಟೇ ಜನ ಮೆಂಬರ್ಸ್ ಇರಬೇಕು, ಅಷ್ಟರಲ್ಲೇ ನಾವು ಅವ್ರು ಕುತ್ಕೊಂಡು ಹೇಳ್ಕೊಡೋಕೆ ಅದೊಂದು ಇದಿದೆ. ಹಂಗಾಗಿ ಅದಕ್ಕೆ ತುಂಬ ಜನಕ್ಕೆ ತೊಗೊಳಕ್ಕೆ ಹೋಗಲ್ಲ. ಆ ತಿಂಗಳು ಆ ಕೋರ್ಸು ಮುಗಿದ್ಮೇಲೆ ನೆಕ್ಸ್ಟ್ ಮಂತ್ ಅವ್ರನ್ನ ತೊಗೊತೀವಿ. ಹಾಗಾಗಿ ಅದಕ್ಕೆ ಸೇರ್ಕೋಬೇಕು ಅಂದರೆ ಯಾವ್ಯಾವ್ದಪ್ಪ ಅಂದರೆ ಸ್ಯಾರಿ ಡ್ರಾಪಿಂಗ್ class, okay, ಹೇರ್ ಸ್ಟೈಲ್ classes, ಆಮೇಲೆ ಮೇಕಪ್ ಕ್ಲಾಸು, ಪಾರ್ಲರ್, ಅಷ್ಟು ಕ್ಲಾಸ್ನು ಸೇರ್ಕೋಬೇಕು ಅಂತ ಇದ್ದರೆ ನೀವು ಈ ಬೇಗ ಈ ನಂಬರ್ಗೆ ನೀವು ಅಡ್ಮಿಷನ್ ಮಾಡಿ ಫಸ್ಟ್ನೇ ಕೋರ್ಸ್ನ ಮುಗಿಸ್ಬೋದು. ಇಲ್ಲಾಂದರೆ ನೆಕ್ಸ್ಟ್ ಮಂತ್ಗೆ ಅವ್ರನ್ನ ಸೇರಿಸ್ಕೊಂತೀವಿ. ಈ ಮಂತಲ್ಲಿ ಮಧ್ಯದಲ್ಲಿ ಯಾರನ್ನೂ ಸೇರಿಸ್ಕೊಳ್ಳಲ್ಲ. ಆ ಬ್ಯಾಚ್ ಮುಗಿಯೋವರೆಗೂ ಮಧ್ಯದಲ್ಲಿ ಬಂದು ಮ್ಯಾಮ್ ನಮ್ಗೆ ಸೇರಿಸ್ಕೊಳ್ಳಿ, ನಮ್ಗೆ ಅರ್ಜೆಂಟ್ ಸರ್ಟಿಫಿಕೇಟ್ ಅವೆಲ್ಲ ಬೇಗ ಅವ್ಯಾವುದು ಕೊಡಲ್ಲ. ನಾವು ಕ್ಲಾಸಿಗೆ ಸೇರಿಕೊಂಡು ಅದೆಲ್ಲ ಕಲಿತು ಅವ್ರು ಕರೆಕ್ಟಾಗಿ ಕಲ್ತಿದ್ದಾರೆ ಅಂತ ಅಂತೂ ನಮಗೆ ಗೊತ್ತಾದ್ಮೇಲೆ ಮಾತ್ರ ಅವ್ರಿಗೆ ಸರ್ಟಿಫಿಕೇಟ್ ಸಿಗುತ್ತೆ ಹೊರತು ಅರ್ಧಂಬರ್ಧ ಕಲ್ತವ್ರಿಗೆ ಯಾರಿಗೂ ಸರ್ಟಿಫಿಕೇಟ್ ಸಿಗಲ್ಲ, ಅದಂತೂ ಗ್ಯಾರಂಟಿ. ಸುಮ್ಮನೆ ನಾವು ಎಲ್ಲರಿಗೂ ಕೊಡ್ತೀವಿ ಅಂತ ನಾನಂತೂ ಕೊಡೋದೇ ಇಲ್ಲ, 100% ನಾನು ಕೊಡಲ್ಲ. ಪಕ್ಕ ಅವ್ರು ಕಲ್ತ್ಕೊಂಡು ನೀವು ಕೆಪಾಸಿಟಿ, ನಿಮ್ಗೆ ಮಾಡೋ ಕೆಪಾಸಿಟಿ ಇದೆ, ಮಾಡ್ಕೊಂಡು ಹೋಗ್ತೀರಾ ಅಂತ ನನಗೆ ಕಾನ್ಫಿಡೆನ್ಸ್ ಬಂದಮೇಲೆ ಮಾಡೇ ಕಳಿಸ್ತೀವಿ. ಅದು ಬೇರೆ ಪ್ರಶ್ನೆ. ನೀವು ಒಬ್ಬರಿಗೆ ಒಬ್ಬರಲ್ಲ ಹತ್ತಾರು ಜನಕ್ಕೆ ನೀವು ಮಾಡೋ ಕೆಪಾಸಿಟಿ ನಿಮಗಿದೆ ಅನ್ನೋ ಥರನೇ ನಾವು ಮಾಡಿ ಕಳಿಸೋದು. ಅದ್ರ ಜೊತೆಗೆ ಸಾಧ್ಯವಾದಷ್ಟು ನಮ್ಮ ಸಂಸ್ಥೆಯಲ್ಲಿ ಅವ್ರ ಕೆಲಸ ಅಂದರೆ ನಮ್ಮ ಸಂಸ್ಥೆ ಅಂದರೆ ಈಗ ಬೇರೆ ಬೇರೆ ಕಡೆ ಯಾವ್ಯಾವ ಕಡೆ ಕೆಲಸಗಳು ಸಿಗುತ್ತೆ ಅವ್ರಿಗೆಲ್ಲ ಕೆಲಸ ಕೊಡಿಸೋ ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ವಿ. ಅದು ಮುಂದೆ ಹೇಳ್ತೀನಿ, ಕೊಡಿಸೋದು ಮುಂದೆ ಹೇಳ್ತೀನಿ, ಈಗಲೇ ಹೇಳ್ಕೊಡಲ್ಲ, ಕೊಡ್ಸಾದ್ಮೇಲೆ ಹೇಳ್ತೀನಿ, ಓಕೆನಾ? ಅದೆಲ್ಲ ನಡೀತಾ ಇದೆ. ಯಾರಾದರೂ ನೀವು ಸೇರ್ಕೋಬೇಕು ಕ್ಲಾಸ್ಗೆ ಅಂದರೆ ಖಂಡಿತ ಸೇರ್ಕೊಳ್ಳಿ. ಟೈಲರಿಂಗ್ ಕ್ಲಾಸು ಮತ್ತು ಆನ್ಲೈನ್ ಕ್ಲಾಸ್ ಕೂಡ ಇದೆ ಇದರಲ್ಲಿ. ನಂದು ಟೈಲರಿಂಗ್ ಕ್ಲಾಸು 1.5 ವರ್ಷದಿಂದ ಆನ್ಲೈನ್ ಕ್ಲಾಸಸ್ ಇದೆ, ಅದಕ್ಕೂ ಬೇಕಾದ್ರೂ ನೀವು ಸೇರ್ಕೋಬೋದು. ಅದರಲ್ಲೂ ಕೂಡ ಸಪ್ರೇಟ್ ಮಾಡ್ತಾ ಇದ್ದೀನಿ. ಅಂದರೆ ಇಷ್ಟು ದಿನ ಬೇಸಿಕ್ ಅವ್ರಿಗೆ ಡಿಸೈನ್ ಅವ್ರಿಗೆ ಒಂದೇ ಮಾಡ್ಕೊಂಡು ನಾನು ಹೇಳ್ತಾ ಇದ್ದೆ. ಈಗ ಅದರಲ್ಲಿ ಕೂಡ ಬೇಸಿಕ್ ಕ್ಲಾಸು ಮತ್ತು ಡಿಸೈನ್ ಕ್ಲಾಸ್ ಅವರು ಅಂತೇಳಿ ಸಪ್ರೇಟ್ ಮಾಡಿ ಆನ್ಲೈನ್ ಕ್ಲಾಸ್ ಕೂಡ ತಗೊತಾ ಇದ್ದೀನಿ. ಅದ್ರಲ್ಲಿ ಕೂಡ ಆನ್ಲೈನ್ ಕ್ಲಾಸಲ್ಲಿ ಕಲ್ತವ್ರಿಗೂ ಕೂಡ ಸರ್ಟಿಫಿಕೇಟ್ ಇರುತ್ತೆ. ಯಾಕೆಂದರೆ ಅದು ನನ್ನ ಸ್ಟೂಡೆಂಟೇ ಅವರು ಕೂಡ. ನನ್ಗೆ ಹೆಮ್ಮೆ ಇದೆ ಆನ್ಲೈನ್ ಕ್ಲಾಸಲ್ಲಿ ಕಲ್ತವ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಯಾಕೆಂದರೆ ನಾನು ಇಲ್ಲೇ ಕುತ್ಕೊಂಡು ಅವ್ರನ್ನ ಅಷ್ಟು ರೇಂಜಿಗೆ ರೆಡಿ ಮಾಡಿದ್ದೀನಿ ಅಂತಂದರೆ ಅದು ಇಲ್ಲಿ ರೆಗ್ಯುಲರ್ ಕ್ಲಾಸಲ್ಲಿ ಮಾಡ್ತಾ ಇರ್ತೀನಿ, ಲೈವಲ್ಲಿ ಬಂದು ಕಲಿತಾ ಇರ್ತಾರೆ, ಓಕೆ ಡನ್ ಎಲ್ಲ ಕಲಿತಾರೆ. ಆಲ್ಮೋಸ್ಟ್ ಎಲ್ಲ ಸ್ಕೂಲಲ್ಲೂ ಕ್ಲಾಸಲ್ಲೂ ನಡೆಯುತ್ತೆ, ಕಲ್ತಿರ್ತಾರೆ, ಅದರಲ್ಲೇನು ದೊಡ್ಡತನ ಇಲ್ಲ. ನಾನು ಅದ್ರ ಬಗ್ಗೆ ನಾನು ಕೊಚ್ಕೊಳ್ಳೋದು ಇಲ್ಲ. ಆದರೆ ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ ಮಾತ್ರ ಒಬ್ರಿಗಿನ ಒಬ್ರು ಟ್ಯಾಲೆಂಟಲ್ಲಿ ಹೇಳ್ಕೊಟ್ಟಿದ್ನ ನೀಟಾಗಿ ಮಾಡ್ತಾರೆ ಗೊತ್ತಾ. ವೀಡಿಯೋಸ್ ಹಾಕಿದ್ರೆ ಸಾಕು, ಮತ್ತೆ ಇಲ್ಲಿ ನೋಡಿಕೊಂಡು ನಾನು ಹೆಂಗೆ ಹೇಳ್ಕೊಡ್ತೀನಿ ಅದು ಮಾಡಿ ತೋರಿಸ್ತಾರೆ. ತುಂಬಾನೇ ಖುಷಿ ಆಗುತ್ತೆ. ಆನ್ಲೈನ್ ಕ್ಲಾಸಲ್ಲಿ 16 ವರ್ಷದ ಹುಡುಗಿಯಿಂದ ಹಿಡಿದು 65 ವರ್ಷದ ಆಂಟಿಯವರು ಕಲಿತಾ ಇದ್ದಾರೆ ಗೊತ್ತಾ. ಅದ್ರ ಬಗ್ಗೆ ನನ್ಗೆ ಹೆಮ್ಮೆ ಇರಲೇಬೇಕಲ್ವಾ. ನಿಜವಾಗ್ಲೂ ನಮ್ಗೆ ತುಂಬಾನೇ ಖುಷಿ ಇದೆ. ಅವರು ಕೂಡ ನಂದು ಕಲಿತಾ ಇದ್ದಾರೆ, ಅವರು ಕೂಡ ಸರ್ಟಿಫಿಕೇಟ್ ಇರುತ್ತೆ. ಇವಾಗ ಮತ್ತೆ ಕೇಳ್ಬೋದು, ಇನ್ನು ಕೆಲವು ಕೇಳ್ಬೋದು, ಮ್ಯಾಮ್ ನಿಮ್ಮ ಸ್ಟೂಡೆಂಟೇ ನಾವು, ನಮಗೆ ಸರ್ಟಿಫಿಕೇಟ್ ಕೊಡಿ ಅಂದರೆ ಇವಾಗ ಸೇರ್ಕೊಳ್ಳೋರಿಗೆ ಅಷ್ಟೇ ಕಣ್ರು, ಹಳುಬ್ರಿಗೆ ನಾನು ಕೊಡೋಣ ಅಂತ ನಿಮ್ಗೆ ಹೇಳಿದ್ದೆ ಕೂಡ. ಮತ್ತೆ ನೀವು ಯಾವಾಗ ಕಲ್ತ್ರು ಕೊಡ್ತೀವಿ ಅಂತ ಹೇಳಿದ್ವಿ, ಕೊಡೋಕ್ಕಾಗಲ್ಲ. ಅದು ಹಳುಬ್ರಿಗೆಲ್ಲ ಕರೆದಿವಾಗ ಅದು ರೂಲ್ಸು ಇಲ್ಲ. ಅದು ಹಳುಬ್ರಿಗೆಲ್ಲ ಕೊಟ್ಟರೆ ಅದು ರೂಲ್ಸ್ ಪ್ರಕಾರನೇ ಹೋಗ್ಬೇಕೇ ಹೊರತು ಸುಮ್ಮನೆ ಅದೆಲ್ಲ ಕರೆದು ಕೊಟ್ಟರೆ ಅದು ಚೆನ್ನಾಗಿರಲ್ಲ. ಹಾಗಾಗಿ ಇವಾಗ್ಲಿಂದ ಸೇರ್ಕೊಂಡವ್ರಿಗೆ ಮಾತ್ರ ಸರ್ಟಿಫಿಕೇಟ್ ಇರುತ್ತೆ. ಹಳುಬ್ರಿಗೆ ನಾನು ಫಸ್ಟೇ ಹೇಳಿದೆ, ನೀವು ಯಾವಾಗ ಸೇರ್ಕೊಂಡ್ರು ನಾನು ಸರ್ಟಿಫಿಕೇಟ್ ನಾನು ಮಾಡೇ ಮಾಡ್ತೀನಿ, ನಾನು ಛಲ ಇದೆ ಕಂಡ್ರು ಮಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ ಕೂಡ. ಅವಾಗ್ಲಿಂದ 5-6 ವರ್ಷದಿಂದಲೂ ನಾನು ಹೇಳ್ತಾ ಇದ್ದಂತೂ 100% ಮಾಡ್ತೀನಿ, ಬಟ್ ಮಾಡಿದಾಗ ನಿಮ್ಮನ್ನೆಲ್ಲ ಕರೆದು ಸರ್ಟಿಫಿಕೇಟ್ ಒಂದಿನ ಕೊಡ್ತೀನಿ ಅಂತ. ಬಟ್ ಯಾವಾಗಲೂ ಕಲ್ತವ್ರಿಗೆ ಇಲ್ಲಿ ಕೊಡೋ ರೂಲ್ಸ್ಗಳು ಇರಲ್ಲ, ಆ ರೂಲ್ಸ್ ಪ್ರಕಾರ ನಾವು ಹೋಗ್ಬೇಕಲ್ವ. ಯಾವುದೇ ಆದ್ರೂ ನ್ಯಾಯ ನೀತಿ ಕಡೆನೇ ನಾವು ಹೋಗೋದ್ರಿಂದ ನಾವು ಅದು ರೂಲ್ಸ್ನ ಬ್ರೇಕ್ ಮಾಡಿ ಕೊಟ್ಟರೆ ತಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅವಾಗ ಮೊದಲು ಕಲ್ತವ್ರಿಗೆ ಕೊಡ್ತಾ ಇಲ್ಲ. ಸಪೋಸ್ ನೀವೇನಾದರೂ ಮತ್ತೆ ಇವಾಗ ಹಳೆ ಡಿಸೈನ್ಸ್ ನಿಮಗೆಲ್ಲ ನೀವು ಕಲ್ತಿದ್ದೀರಾ ಭಾಳ ವರ್ಷದಿಂದ, ಹೊಸ ಡಿಸೈನ್ಸ್ ನಾವು ಕಲಿತೀವಿ ಅಂತಂದರೆ ಒಂದು ತಿಂಗಳು ಬೇಕಾದ್ರೆ ನೀವು ಜಾಯಿನ್ ಆಗ್ಬಿಟ್ಟು ಹೊಸ ಡಿಸೈನ್ಸ್ ಕಲ್ತ್ಕೊಂಡು ನೀವು ಸರ್ಟಿಫಿಕೇಟ್ನ ಬೇಕಿದ್ರೆ ತೊಗೊಂಡು ಹೋಗ್ಬೋದು. ಓಕೆನಾ? ಇದೆಲ್ಲ ಕ್ಲಿಯರ್ ಆಯ್ತಾ? ಮತ್ತೆ ಇದು ರನ್ನಿಂಗ್ ನಡೀತಾ ಇರುತ್ತೆ. ಇದು ಇದ್ರದ್ದು ಮೇಕಪ್ ಕ್ಲಾಸು ಮತ್ತು ಮೇಕಪ್ ಕ್ಲಾಸು, ಅದ್ರ ಜೊತೆಗೆ ಹೇರ್ ಸ್ಟೈಲ್ ಕ್ಲಾಸಸ್ಸು ಅದೆಲ್ಲ, ಮತ್ತು ಸ್ಯಾರಿ ಡ್ರಾಪಿಂಗ್ ಕ್ಲಾಸು. ಅಷ್ಟು ಬೆನಿಫಿಟ್ ಖಂಡಿತ ನೀವು ತಾಯ್ದಿರ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳುಗಳಿಗೆ ಮೇಯ್ನ್ ಅದನ್ನು ಕಲಿಸಿ. ಏನಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಹೆಣ್ಮಕ್ಳುಗಳು ಓದ್ತಾ ಇದಾರಪ್ಪ, ಅವ್ರು ಆರಾಮಾಗಿ ಓದ್ತಾ ಇದ್ದಾರೆ ಅಂತ ಅನ್ಕೋಬೋದು. ಈಗ ನಾವು ಈಗ ನಮ್ ತಗೊಳ್ಳಿ, ನಾವೆಲ್ಲ ಓದಿದ್ವಿ ಅಷ್ಟೇ, ಇವಾಗ ಕಲಿಯಕ್ಕೆ ಬರ್ತಾ ಇರೋದು ನಮ್ಮ ಸ್ಟೂಡೆಂಟ್ಸ್, ನನ್ನ ಬ್ಯಾಚ್ ಅವರು, ನಮ್ಮ ಈಗಿನವರೆಲ್ಲ ಮದ್ವೆ ಆಯ್ತು, ಮಕ್ಕಳಾಯ್ತು, ಈಗ ನಾವು ಟೈಲರಿಂಗ್ ಕಲಿತಾ ಇದ್ದೀವಿ. ಕಾರಣ ಅವಾಗ ಹೋಗ್ಲಿಲ್ಲ, ಅವಾಗೆಲ್ಲ ನಮಗೆ ದಿಮಾಕೆ, ನಾನು ಕೂಡ ಅದ್ರಲ್ಲಿ ನಾನು ಸೇರ್ಕೊಂತೀನಿ, ನಾವೇನು ಕಲಿಯೋದು, ನಮ್ದು ಎಜುಕೇಟಿವ್, ನಾವು ಡಿಗ್ರಿ ಮಾಡಿದ್ವಿ, ನಾವೆಲ್ಲ ಇದನ್ನ ಕಲಿಬೇಕಾ ಅಂತ ಅನ್ಕೊಂಡಿದ್ವಿ. ಆದ್ರೆ ಇದೇ ನನ್ನ ಕೈ ಹಿಡ್ದಿದ್ದು. ಅದು ತಪ್ಪಲ್ಲ, ಡಿಗ್ರಿಗಳು ಇರಬೇಕು, ಅದು ಫ್ಯೂಚರಲ್ಲಿ ನಮ್ಗೆ ಬರುತ್ತೆ. ಆದರೆ ನಮ್ಮಲ್ಲಿ ಸೈಡ್ ಬಿಸ್ನೆಸ್ ಅಂದರೆ ಸೈಡ್ ಒಂದು ಉದ್ಯೋಗನೂ ಕೂಡ ಇರಬೇಕು. ಮೇಕಪ್ ಕ್ಲಾಸ್ ಆಗಲಿ ಮತ್ತು ನಮ್ಮದು ಟೈಲರಿಂಗ್ ಆಗಲಿ, ಇದನ್ನ ನಾವು ಕಲಿಸಿರ್ಬೇಕು ಹೆಣ್ಮಕ್ಳಿಗೆ. ಇವಾಗ ನಾನು ಎಷ್ಟೋ ಜನ ನನ್ನ ಕಾಲೇಜ್ ಹುಡುಗಿಯರ್ಗೂ ಹೇಳಿದ್ದೀನಿ, ಅವ್ರಿಗೆ ನಮ್ಮ ಮೇಕಪ್ ಕ್ಲಾಸಲ್ಲಿ ಸೇರ್ಕೊಳ್ರೋ, ನಿಮ್ಮ ದುಡಿಮೆ ನಿಮ್ಮ ಮುಂದೆ ಒಳ್ಳೊಳ್ಳೆ ಹೈಯರ್ ಎಜುಕೇಷನ್ ಮಾಡಬೇಕು ಅಂದರೆ ಅಮ್ಮದಿರ ಹತ್ರ ಅಪ್ತಿರ ಹತ್ರ ಅಷ್ಟೊಂದು ದುಡ್ಡು ಈಗ ನಾವು ಒಳ್ಳೊಳ್ಳೆ ಡಾಕ್ಟರ್ ಇದು ಮಾಡಬೇಕು, ನಾನು ಇಂಜಿನಿಯರ್ ಓದಬೇಕು, ನಾನು ಇದಕ್ಕೆ ಬೇರೆ ಬೇರೆ ಇದನ್ನ ಕ್ಲಾಸಸ್ನ ಓದಬೇಕು ಅಂತಂದರೆ ಎಷ್ಟು ದುಡ್ಡು ಖರ್ಚಾಗತ್ತೆ ಅಲ್ವಾ. ನೀವು ಇದು ಓಕೆ, ಹೆಣ್ಣು ಮಕ್ಳುಗಳಿಗೆ ನಮ್ಮದೇ ಆದ ಒಂದು ಉದ್ಯೋಗ ಇರಬೇಕು, ಎಜುಕೇಷನ್ ಇರಬೇಕು, ಹೌದು, ಅದು ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ನಮಗೆ ಈ ಬ್ಯೂಟಿಷಿಯನ್ ಆಗಲಿ ಮತ್ತು ಇದು ನಮಗೆ ಟೈಲರಿಂಗ್ ಆಗಲಿ ಖಂಡಿತ ಕಲ್ತಿರ್ಬೇಕು. ಅಟ್ಲೀಸ್ಟ್ ಅವ್ರಿಗೆ ಅವ್ರಿಗೆ ಹೊಲ್ಕೊಳ್ಳೋ ಥರ ಇರಬೇಕು. ಒಂದು ಇದು ಮೇಕಪ್ದು ಕಲ್ತಿದ್ರೆ ಎಷ್ಟು ಅನುಕೂಲ ಇದೆ ಗೊತ್ತಾ? ನೀವೀಗ ಎಜುಕೇಷನ್ ಮಾಡ್ತಾ ಇರ್ತಾ, ಹೈಯರ್ ಎಜುಕೇಷನ್ಗಳು ನೀವು ಮಾಡ್ತಾ ಇರ್ತೀರ, ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು. ಎಷ್ಟೋ ತಂದೆ ತಾಯಿಗಳ ಹತ್ರ ದುಡ್ಡಿರಲ್ಲ, ಕಲಿಬೇಕು ಅಂತ ಆಸೆ ಇರುತ್ತೆ. ನೀವು ಒಂದೊಂದು ಮೇಕಪ್ಗಳು, ಒಂದು ಮದುವೆ ಹಾಡುಗಳು ಚೆನ್ನಾಗಿ ಕಲ್ತಿದ್ರೆ ಒಂದೊಂದು ಮದುವೆ ಹಾಡುಗಳು ಬಂತು ಅಂದರೆ ಕಮ್ಮಿ ಅಂದ್ರೂ 15-20 ಸಾವಿರದವರೆಗೂ ನಿಮಗೆ ಬಂದೋಗುತ್ತೆ. ಒಂದು ಮದುವೆ, 2-3 ಮದುವೆ ಹಾಡುಗಳಿಗೆ ಬಂದಂಗೆ ಬಂದಾಗ ಫ್ರೀ ಇರೋ ಟೈಮಲ್ಲಿ ನೀವು ಎನಿ ಟೈಮ್ ಮದುವೆ ಹಾಡುಗಳು ಬರೋದು ನೈಟ್ ಬರುತ್ತೆ, ಮಾರ್ನಿಂಗು ಒಂದು ನೈಟ್ ಅಟೆಂಡ್ ಮಾಡಿದ್ರು ನಿಮ್ಗೊಂದು ಕಮ್ಮಿ ಅಂದರೂ 5,000 ರಿಂದ 10,000 ಕಮ್ಮಿ ಅಂದ್ರೂ ನಿಮ್ಮ ಫ್ರೆಂಡ್ ಸರ್ಕಲ್ ಯಾವುದೇ ಅಂತೂ 5,000 ರಿಂದ 10,000 ಅಂತೂ ಮಿಸ್ ಇಲ್ಲ. 15-20 ಸಾವಿರ ಇರುತ್ತೆ. ನೀವು ಕಮ್ಮಿ ಅಂತ ಹೇಳ್ತಾ ಇರೋದು ನಾನು. 5,000 ರಿಂದ 10,000 ಒಂದು ಮೇಕಪ್ ಆರ್ಡ್ರ್ ತೊಗೊಂಡು ಬಂತು ಅಂದ್ರೆ ಅಷ್ಟು ಸಿಗುತ್ತೆ ಅಲ್ವಾ? ಅದನ್ನ ನೀವು ಸಣ್ಣ ಪುಟ್ಟ ನೀವು ನಿಮ್ಮ ಪಾಕೆಟ್ ಮನಿಗೂ ಆಗುತ್ತೆ, ಸಣ್ಣ ಪುಟ್ಟ ಫೀಸ್ಗಳಿಗೂ ಆಗುತ್ತೆ. ಅದನ್ನು ಕಂಪಲ್ಸರಿ ಹೆಣ್ಮಕ್ಳು ನೀವು ಇದನ್ನು ಕಲಿಬೇಕು ಮತ್ತು ಟೈಲರಿಂಗು ಕಲ್ತಿರಬೇಕು. ಫ್ಯೂಚರಲ್ಲಿ ನಾವು ಎಜುಕೇಟೆಡ್ ಮಾಡಿದ್ದೀವಿ ಅಂತೇಳಿ ಕೂತ್ಕೊಂಡು ಮದುವೆ ಆದಮೇಲೆ ಯಾರ್ಯಾರ ಲೈಫ್ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ. ಹಾಗಾಗಿ ನಿಮ್ಮ ಲೈಫ್ ಮೇಲೆ ನಿಮಗೆ ಇವಾಗ್ಲಿಂದಲೇ ನಿರ್ಧಾರ ಇರಬೇಕು. ತಾಯ್ದಿರ್ಗೂ ಅಷ್ಟೇ, ನೀವು ಮಕ್ಳುಗಳು ನೋಡ್ತಾ ಇದ್ರು ಅಷ್ಟೇ. ಓದ್ಬಿಟ್ಟು ಮಗು ಆದಾಗ ಅವಾಗ ಕೆಲ್ಸಕ್ಕೆ ಕಳಿಸಲ್ಲ, ನೆನಪಿರಲಿ. ಯಾಕಂದರೆ ಮಗು ನೋಡ್ಕೊತಿರ್ಬೇಕು. ಆ ಪ್ರೆಗ್ನೆನ್ಸಿಲಿ ನಾವು ಕೆಲಸ ಮಾಡೋಕ್ಕಾಗಲ್ಲ, ಡಿಲಿವರಿ ಆದಮೇಲೆ ಮಕ್ಕಳು ನೋಡ್ಕೋಬೇಕು, ನಾವೇ ಹೋಗೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಗಂಡದಿರ್ ಕಳಿಸ್ತಾರ, ಅತ್ತೆದಿರ್ ಕಳಿಸ್ತಾರ, ಸೆಕೆಂಡ್ರಿ. ನಾವೇ ಮಗು ನೋಡ್ಕೊಳ್ಬೇಕು ಅನ್ನೋದು ನಮಗೆ ಬಂದ್ಬಿಡುತ್ತೆ, ನಾವು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ನಾವು ಮೇಕಪ್ ಏನಾದರೂ ಒಂದು ಕಲ್ತಿದ್ರೆ, ಒಂದು ಮೇಕಪ್ ಕಲ್ತಿದ್ರೆ ನಾವು ಹೋಗಿ ಒಂದು ಫಂಕ್ಷನ್ಗಳು ಅಟೆಂಡ್ ಮಾಡ್ಕೊಂಡು ಬಂದು ನಮ್ಮ ದುಡ್ಡನ್ನ ನಮ್ಮ ಖರ್ಚಿಗೆ ನಾವು ಸಂಪಾದನೆ ಮಾಡ್ಕೋಬೋದು. ಟೈಲರಿಂಗ್ ಆದರೆ ಅದು ಅಷ್ಟೇ, ನಾವು ನಮ್ಮ ನಮ್ಮ ಬ್ಲೌಸ್ ಹೊಲ್ಕೊಂಡು ಅಕ್ಕಪಕ್ಕದೊಂದು ಬ್ಲೌಸ್ ಹೊಲ್ಕೊಂಡ್ರೆ, ಇಲ್ಲ ನಾವು ಮುಂದೆ ಫ್ಯೂಚರಲ್ಲಿ ಒಂದು ಬೋಟಿಗೆ ಇಟ್ಕೊಂತು ವಿದ್ಯೆ ಕಲ್ತಿತ್ತು ಅಂದರೆ 10 ಜನ ಕೆಲಸ ಇಟ್ಕೊಂಡು ನಿಮ್ಮ ವಿದ್ಯೆ ಖಂಡಿತ ಗೊತ್ತಿರ್ಬೇಕು ನಿಮಗೆ. ನಾವು ಅಂಗಡಿ ಮಾಡ್ತೀವಿ, ನಮಗೇನು ಕೆಲಸದವ್ರನ್ನ ಇಟ್ಕೊಂಡು ಮಾಡ್ತೀವಿ, ಎಸ್ ಮಾಡ್ತೀರಾ, ಮಾಡ್ಸೋಕ್ಕೆ ನಿಮಗೆ ಕೆಲಸ ಗೊತ್ತಿರಬೇಕು ತಾನೇ. ಅದಕ್ಕೆ ಹೇಳೋದು, ಫಸ್ಟು ನೀವು ಕೆಲಸ ಕಲೀರಿ, ಆಮೇಲೆ ಉದ್ಯೋಗ ಕೊಡಿ ಅಲ್ವಾ? ಹಾಗೇನೆ ಹೆಣ್ಮಕ್ಳು ಮನಸ್ಸು ಮಾಡ್ತು ಅಂದ್ರೆ ಏನು ಬೇಕಾದ್ರೂ ಮಾಡ್ಬೋದು ಕಣ್ರು. ಎಲ್ಲ ಎಜುಕೇಟ್ ಎಷ್ಟು ಅಂತಾರೆ, ಮೇಡಮ್ ನನಗೆ ಎಜುಕೇಟೆಡ್ ಇಲ್ಲ, ನಾವು ಓದಿಲ್ಲ ಬರ್ದಿಲ್ಲ, ಇವೆಲ್ಲ ಮಾಡೋಕ್ಕೆ ಸಾಧ್ಯ? ಖಂಡಿತ ಮಾಡ್ಬೋದು, ಮಾಡೋ ಮನಸ್ಸಿರ್ಬೇಕಷ್ಟೇ. ನೀವು ಓದೇ ಇರಬೇಕು ಅಂತೇನಿಲ್ಲ. ನೀವೇನು ಒಂದು ಏನು ಸ್ಕೂಲ್ ಮೆಟ್ಲೇ ಹತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಟ್ಯಾಲೆಂಟ್ ಒಂದಿತ್ತು, ಮಾಡೋ ಮನಸ್ಸಿತ್ತು ಅಂದರೆ ನೀವು ಮುಂದೆ ಖಂಡಿತ ಬರ್ತೀರಾ. ಫಸ್ಟು ಕೆಲಸ ಕಲೀರಿ, ತಾನಾಗೆ ಕೆಲಸಗಳು ಹುಡ್ಕೊಂಡು ಬರ್ತವೆ, ಆಯಿತಾ? ಸರಿ ಕಣ್ರೋ, ಇನ್ನು ಹೇಳ್ತಾ ಹೇಳ್ತಾ ಇನ್ನು ಮುಂದೆ ಮುಂದೆ ವೀಡಿಯೋಸ್ ಬರ್ತಾ ಹೋಗುತ್ತೆ. ಆದರೆ ಈ ಸಂಸ್ಥೆ ಬಗ್ಗೆ ಎಲ್ಲ ವಿಶಸ್ ಕೊಡಬೇಕು. ಇನ್ನೂ ಅದರದ್ದು ಓಪನ್ ದಿಂದು ಪ್ರತಿಯೊಂದು ವಿಡಿಯೋಸ್ ಇನ್ನು ಬರ್ತಾ ಹೋಗುತ್ತೆ, ಹೇಳ್ತಾ ಹೋಗ್ತೀನಿ ಕೂಡ. ಈಗ ಸದ್ಯಕ್ಕೆ ಓಪನ್ ಆಗಿದೆ. ಯಾರಾದರೂ ಕೆಲಸನೇ ಬರುತ್ತೆ, ಕ್ಲಾಸಿಗೆ ಸೇರ್ಕೊಂತೀವಿ ಅಂತ ಅನ್ನೋರು ಖಂಡಿತ ಈ ಕ್ಲಾಸಿಗೆ ನಂಬರ್ ಹಾಕಿರ್ತೀನಿ. ಫೋನ್ ನಂಬರ್ ತುಂಬ ಜನಗಳ ಹತ್ರ ಇದೆ. ಹೊಸಬ್ರು ಏನಾದರೂ ನೋಡ್ತಾ ಇದ್ರೆ ಖಂಡಿತ ಈ ನಂಬರಿಗೆ ಫೋನ್ ಮಾಡಿ ನೀವು ಎಲ್ಲ ರೀತಿ ಕ್ಲಾಸಸ್ಗೂ ನೀವು ಸೇರ್ಕೋಬೋದು. ಸದ್ಯದಲ್ಲಿ ನಂದು ಕುಚ್ ಕ್ಲಾಸು, ಆರಿ ವರ್ಕ್ ಕ್ಲಾಸು ನೆಕ್ಸ್ಟ್ ಮಂತ್ ಶುರು ಆಗುತ್ತೆ. ಈಗ ಮಾಮೂಲಿ ಟೈಲರಿಂಗ್ ಕ್ಲಾಸು ಆಫ್ಲೈನ್ ಇರುತ್ತೆ, ಆನ್ಲೈನು ಇರುತ್ತೆ. ಅದ್ರ ಜೊತೆಗೆ ಮೇಕಪ್ ಕ್ಲಾಸ್ ಮಾತ್ರ ಆಫ್ಲೈನ್ ಇರುತ್ತೆ, ಆನ್ಲೈನ್ ಇರಲ್ಲ. ಹೇರ್ ಸ್ಟೈಲ್ ಕ್ಲಾಸು ಮತ್ತು ಸ್ಯಾರಿ ಡ್ರಾಪಿಂಗ್ ಕ್ಲಾಸು ಅವೆರಡೂ ಕೂಡ ಆಫ್ಲೈನು ಇರುತ್ತೆ, ಆನ್ಲೈನು ಇರುತ್ತೆ. ಓಕೆನಾ? ಅಷ್ಟು ಕ್ಲಾಸಸ್ಸನ್ನು ಕೂಡ ಶುರು ಆಗ್ತಾ ಇದೆ. ನೀವು ತುಂಬ ಜನ ಹೊರಗಡೆ ಮತ್ತು ಇನ್ನೊಬ್ರು ಫೋನ್ ಮಾಡಿದ್ರು, ಮ್ಯಾಮ್ ನಾವು ಹಳ್ಳಿಲಿದ್ದೀವಿ, ಅಲ್ಲಿಗೆ ಅಷ್ಟೇ ಸೀಮಿತವಾಗಿ ನಾವು ಕಲ್ತಿದ್ದೀವಿ, ಪ್ರೊಫೆಷನಲಿ ನಾವು ಕಲ್ತಿಲ್ಲ, ಬರ್ಬೋದಾ? ಖಂಡಿತ ಬರ್ಬೋದು. ಯಾಕಂದರೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಮಾತ್ರ ಅವ್ರು ಕಲ್ತಿರ್ತಾರೆ ಅಲ್ಲೇ ಇದಕ್ಕೆ. ಇಲ್ಲಿ ಪ್ರೊಫೆಷನಲ್ಲಿ ನಾನು ಮೊನ್ನೆನೂ ವಿಡಿಯೋ ಮಾಡಿದ್ದೆ, ಇವರು ತುಂಬ ವರ್ಷದಿಂದ ಮೇಕಪ್ ಆರ್ಟಿಸ್ಟ್ ಆಗಿಯೇ ವರ್ಕ್ ಮಾಡ್ತಿದ್ರು ಫಿಲಮ್ ಇಂಡಸ್ಟ್ರಿಯಿಂದ. ಅವ್ರು ಬರೀ ನಾವು ಶನಿವಾರ ಭಾನುವಾರ ಅಂತ ಅಷ್ಟೇ ನಾವು ಮೆನ್ಷನ್ ಮಾಡಿ ಹೇಳಿದ್ವಿ. ಅದಕ್ಕೆ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಶನಿವಾರ ಭಾನುವಾರ ಬೇಡ, ನಮ್ಮ ಹೆಣ್ಮಕ್ಳು ಇಲ್ಲೇ ಬಂದು ಜಾಯಿನ್ ಆಗಿ ಕಂಟಿನ್ಯೂಸ್ ಆಗಿ ನಾವು ಕ್ಲಾಸಸ್ ತೊಗೊಂಡು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಮಾಡ್ತಾ ಹೋಗೋಣ. ತುಂಬ ನನಗೆ ಇದು ಕ್ಲಾಸಸ್ ಸೇರ್ಕೊಳ್ಳೋಕೆ ತುಂಬ ಜನ ಕಾಲ್ ಮಾಡಿ ಸೇರ್ಕೊಂಡಿದ್ದಾರೆ. ಆಲ್ರೆಡಿ ಅರ್ಧ ಜನ ಸೇರ್ಕೊಂಡಿದ್ದಾರೆ, ಇನ್ನು ಅರ್ಧ ಜನ ನಾನು ಅಮೌಂಟ್ ಹಾಕ್ಸ್ಕೊಳ್ಳು ಇಲ್ಲ. ಯಾಕೆಂದರೆ ನಾನು ಪೋಸ್ಟ್ಪೋನ್ ಆಯ್ತು ಇವೆಲ್ಲ ಮಾಡೋಣ ಅನ್ನೋ ಕಾರಣಕ್ಕೆ ಪೋಸ್ಟ್ಪೋನ್ ಮಾಡ್ಕೊಂಡಲ್ಲ, ಹಾಗಾಗಿ ಅಮೌಂಟ್ಗಳು ಹಾಕ್ಸ್ಕೊಂಡಿಲ್ಲ. ಈಗ ನೆಕ್ಸ್ಟ್ ಅವರು ಸೇರ್ಕೊಳ್ಳೋರೆಲ್ಲ ಬಂದು ನೀವು ಜಾಯಿನ್ ಹಾಕ್ಕೊಂಡು ಖಂಡಿತ ಕಲ್ತ್ಕೊಂಡು ನೀವು ಮುಂದೆ ಫ್ಯೂಚರಲ್ಲಿ ಶಾಪ್ಗಳಾದರೂ ಓಪನ್ ಮಾಡ್ಕೋಬೋದು, ಇಲ್ಲ ಮನೆಯಲ್ಲೇ ಕುತ್ಕೊಂಡು ಆರ್ಡ್ರುಗಳು ತೊಗೊಂಡು ಮಾಡ್ಕೋಬೋದು. ನಾವು ಆದಷ್ಟು ಕೊಡೋಕೆ ಅದು ನೆಕ್ಸ್ಟ್ ಹೇಳೋಣ, ಈಗಲೇ ಹೇಳಿದ್ರೆ ಚೆನ್ನಾಗಿರಲ್ಲ, ಮಾಡಿ ತೋರಿಸ್ಬಿಟ್ಟು ಹೇಳಬೇಕು ಅಲ್ವಾ? ಸರಿ ಕಣ್ರ, ಈ ನಂಬರ್ಗೆ ಯಾರಾದರೂ ಫೋನ್ ಸೇರ್ಕೊಳ್ಳೋರು ಫೋನ್ ಮಾಡಿ. ಮತ್ತು ನಮ್ಮ ಚೇತನ ಸ್ವ ಉದ್ಯೋಗ ಸಂಸ್ಥೆ, ಇದಕ್ಕೆ ನೀವು ವಿಶಸ್ ಮಾಡಬೇಕು. ಓಪನ್ ದಿನ ಎಲ್ಲರನ್ನೂ ಕರಿತೀನಿ, ಬಂದು ವಿಶ್ ಮಾಡಬೇಕು, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಇಷ್ಟ ಆಗಿರುತ್ತೆ, ಪಟ್ ಅಂತ ಒಂದು ಲೈಕ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಆಗೋದ ಮರೆಯಂಗಿಲ್ಲ, ಓಕೆನಾ? ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.